ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಶೇಂಗಾ ಉಂಡಿ ಮಾಡೋದನ್ನು ತೋರಿಸ್ಕೊಡ್ತೇನೆ ನೋಡಿರಿ. ಗ್ಯಾಸಿನ ಮೇಲೆ ಒಂದು ಬಾಳಿಗೆನ ಇಟ್ಕೊಂಡು ಒಂದು ಬಟ್ಲು ಶೇಂಗಾ ಕಾಳನ್ನು ನಾನು ತೊಗೊಂಡೆ ನೋಡಿರಿ ಇಲ್ಲಿಗೆ. ಈಗ ನಿಧಾನಕ್ಕೆ ಸಣ್ಣ ನೂರ್ಯಾಗ ಇವನ್ನ ಹುರ್ಕೊಂಬಿಡೋಣ್ರಿ ನಾವು ಶೇಂಗಾ ಕಾಳನ್ನು. ಕಲರ್ ಚೇಂಜ್ ಆಗ್ಬೇಕು ಮತ್ತು ಸಿಪ್ಪಿ ಬಿಡ್ಬೇಕ್ರಿ ಅದು. ಅಲ್ಲಿ ತನಕನೂ ಸಣ್ಣ ನೂರ್ಯಾಗನ ಹುರ್ಕೋಬೇಕು. ಜೋರು ನೂರ್ಯಾಗ ಹುರ್ಕೋಕೆ ಹೋಗ್ಬಾರ್ದು, ಹೊತ್ತೋಗೋ ಚಾನ್ಸಸ್ ಇರ್ತೈತಿ. ಆದಷ್ಟು ಸಣ್ಣ ನೂರ್ಯಾಗನ ಹುರ್ಕೊಂತ ಇದು ಚಮಚೆ ಬಿಡ್ಲಾರ್ದಂಗೆ ನೀಟಾಗ ಹುರ್ಕೋಬೇಕಾಕೈತಿ ನಾವು. ಈಗ ನೋಡಿರಿ, ಆದಷ್ಟು ಹುರಿಯಾಕ ಬಂದೈತಿ. ಈಗ ಇನ್ನೊಂದು ಸ್ವಲ್ಪ ಹುರ್ಕೊಂಬಿಟ್ರೆ ಆಯ್ತು. ಇವಾಗ ಇಷ್ಟು ಕಲರ್ ಚೇಂಜ್ ಆಗ್ಬೇಕು ನೋಡಿರಿ, ಅಷ್ಟು ಹುರ್ಕೊಂಬಿಟ್ರೆ ಸಾಕು ನಮ್ಗೆ. ಈಗ ಒಂದು ಕಾಳನ್ನು ತೊಗೊಂಡು ನಾವು ಸಿಪ್ಪಿನ ಈ ರೀತಿ ನೋಡ್ಕೋಬೇಕು ನೋಡ್ರಿ. ಈಗ ಸಿಪ್ಪಿ ಬಿಚ್ಚಾಕೊಂಡೈತಿ. ಈಗ ಇದೇ ರೀತಿನೇ ಎಲ್ಲ ಸಿಪ್ಪಿನ ಬಿಚ್ಚಿ ಇವನ್ನ ರೆಡಿ ಮಾಡ್ಕೋಬೇಕಾಕೈತಿ ನಾವು. ಆಯ್ತು ನೋಡ್ರಿ, ಈಗ ರೆಡಿ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಒಂದು ಬಟ್ಲು ಶೇಂಗಾ ಬ್ಯಾಳಿನ ತೊಗೊಂಡು ನೋಡಿರಿ, ಸಿಪ್ಪಿ ಎಲ್ಲ ನೀಟಾಗಿ ತೊಗೊಂಬಿಟ್ಟೈತೆ ನೋಡ್ರಿ. ಈಗ ಒಂದು ಬಟ್ಲು ಶೇಂಗಾ ಬೇಳೆನ ಪೂರ್ತಿ ತೊಗೊಂಡೇನಿ, ಒಂದು ಬಟ್ಲು ಪೂರ್ತಿ ತೊಗೊಂಡೇನಿ. ಒಂದು ಬಟ್ಲು ಶೇಂಗಾ ಬೇಳೆ ತೊಗೊಂಡ್ರೆ ಅರ್ಧ ಬಟ್ಲು ನಾನು ಬೆಲ್ಲ ತೊಗೊಂಡೆ ನೋಡ್ರಿ. ಇಲ್ಲಿಗ ಒಂದು ಬಟ್ಲಿಗೆ ಅರ್ಧ ಬಟ್ಲ ತೊಗೊಂಬಿಟ್ರೆ ಸಾಕಾಗ್ತೈತೆ ಅದು. ಈಗ ಇದನ್ನ ಬೆಲ್ಲವನ್ನು ಪಾಕ ಮಾಡ್ಕೊಂಬಿಡೋಣ್ರಿ ನಾವೀಗ. ಗ್ಯಾಸಿನ ಮೇಲೆ ಒಂದು ಬಾಳಿಗೆ ಇಟ್ಕೊಂಡು ನಾವಿನ್ನು ಅರ್ಧ ಬಟ್ಲು ಬೆಲ್ಲ ತೊಗೊಂಡಿಲ್ಲ, ಅದನ್ನು ಹಾಕ್ಕೊಂಬಿಡೋಣ್ರಿ ಇವಾಗ. ಈಗ ಬೆಲ್ಲ ಮುಳುಗ್ಬೇಕ್ರಿ ಅದು, ಅಷ್ಟೇ ನೀರನ್ನು ಹಾಕೋಬೇಕಾಕೈತೆ ನಾವು. ಹಾಕ್ಕೊಂಡು ಸಣ್ಣ ಉರಿಯಾಗ ಇದನ್ನು ನಿಧಾನಕ್ಕೆ ನಾವು ಪಾಕ ತೊಗೋಬೇಕಾಕೈತಿ. ಇದನ್ನ ಒಂದೆಳೆ ಪಾಕ ನಾವು ತೊಗೋಬೇಕಾಕೈತಿ. ಗಟ್ಟಿ ಪಾಕ ಮಾಡ್ಕೋಕೆ ಹೋಗ್ಬಾರ್ದು, ಇಲ್ಲ ಉಂಡೆ ಗಟ್ಟಿಯಾಗಿ ಹೋಗೋ ಚಾನ್ಸಸ್ ಇರ್ತೈತಿ. ಹೀಗಾಗಿ ಒಂದೆಳೆ ಪಾಕನ ಅಷ್ಟ ತೊಗೋಬೇಕಾಕೈತಿ. ಇದನ್ನ ಚಮಚೆ ಬಿಡ್ಲಾರ್ದಂಗೆ ಸಣ್ಣ ಉರಿಯಾಗನ ಇದನ್ನು ಇದೇ ರೀತಿ ನಾವು ತಿರುಗಿಸ್ಕೊಂತ ಒಂದೆಳೆ ಪಾಕನ ನಾವು ತೊಗೋಬೇಕಾಕೈತಿ. ಈಗ ನೋಡ್ರಿ, ಆದಷ್ಟು ಪಾಕ ಆಗಕ್ಕೆ ರೆಡಿ ಆಗಕ್ಕೆ ಬಂತು. ಇವಾಗ ನೋಡ್ಕೊತನೇ ಇರ್ಬೇಕಾಕೈತಿ ಇದನ್ನ ಪಾಕ ತೊಗೋಬೇಕಾದಾಗ. ಈಗ ನೋಡ್ರಿ, ರೆಡಿ ಆತು ಇವಾಗ ಪಾಕ. ಇದು ಇಷ್ಟು ಬಂದೈತೆ ನೋಡ್ರಿ. ಈಗ ಸ್ವಲ್ಪ ನೀರು ತೊಗೋಬೇಕ್ರಿ, ಬಟ್ಟಲ್ದಾಗ ತೊಗೊಂಡು ಒಂದು ಡ್ರಾಪ್ಸ್ ಇದು ಪಾಕನ ಹಾಕ್ಕೋಬೇಕು. ಈ ಪಾಕ ನೀರೊಳಗೆ ಕರಗಿ ಹೋಗಬಾರ್ದು ರೀ, ಗಟ್ಟಿಯಾಗಿ ಒಂದೇ ಕಡೆ ಕುತ್ಕೋಬೇಕದು, ಅಂದ್ರೆ ರೆಡಿ ಆಗೈತೆ ಅಂತ ಗೊತ್ತಾಕತ್ತೆ ರೀ ಪಾಕ. ಈಗ ನೋಡ್ರಿ, ನೀರೊಳಗೆ ಕರಗಿ ಹೋಗಲಿಲ್ಲ ಅದು. ಇದೇ ರೀತಿ ಒಂದೇ ಕಡೆ ಗಟ್ಟಿಯಾಗಿ ಕುಂತೈತೆ ಅದು. ಈಗ ರೆಡಿ ಆತ್ರಿ ಇದು ಪಾಕ. ಈಗ ಉಂಡೆ ಕಟ್ಟಾಗ ಪರ್ಫೆಕ್ಟ್ ಹದ ಬಂದೈತೆ ನೋಡ್ರಿ ಅದು. ಇಷ್ಟು ಗಟ್ಟಿಯಾಗಿ ಒಂದೇ ಕಡೆ ನೀರಾಗ ಕುಂದೋಗ್ಬೇಕ್ರಿ ಅದು. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಇದನ್ನ ಸೈಡಿಗೆ ಇಟ್ಕೊಂಡ್ಬಿಡೋಣ್ರಿ ನಾವು. ಈಗ ನೋಡ್ರಿ, ಕೆಳಗೆ ಇಳಿಸ್ಕೊಂಡ್ಬಿಟ್ಟೈತಿ ಇವಾಗ. ಈ ರೀತಿನ ಪಾಕನೂ ಕೂಡ ರೆಡಿ ಆಗೈತಿ ಇವಾಗ. ಈಗ ಶೇಂಗಾ ಬೇಳೆನ ಹಾಕ್ಕೊಂಬಿಡೋಣ್ರಿ ಇವಾಗ ಈ ಪಾಕಕ್ಕೆ. ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕೋಣ. ಈಗ ಶೇಂಗಾ ಬೇಳೆ ಜೊತೆಗೆ ನಾನು ಬಿಳಿ ಎಳ್ಳನ್ನು ಹುರಿದು ಹಾಕ್ಕೊಂಡೆ ನೋಡ್ರಿ ಇಲ್ಲಿಗ. ಈಗ ತೋರ್ಸಾಕುಂತೇನಲ್ಲ, ಬಿಳಿ ಎಳ್ಳು ಒಂದೇ ಚಮಚ ತೊಗೊಂಡೇನ್ರಿ, ನಾ ಏನು ಭಾಳ ಹಾಕಿಲ್ಲ. ಒಂದು ಚಮಚ ಅಷ್ಟು ಇದನ್ನ ನೀಟಾಗ ಸಣ್ಣ ಉರಿಯಾಗ ಹುರ್ಕೊಂಡು ಹಾಕೊಂಡೇನ್ರಿ ನಾ ಇಲ್ಲೇ. ಏನೇನು ತುಪ್ಪ ಏನು ಹಾಕಿಲ್ಲ, ಹಂಗನ ಡ್ರೈ ಆಗಿ ಹುರ್ಕೊಂಡು ಒಂದೇ ಚಮಚನ ಬಿಳಿ ಎಳ್ಳನ್ನು ಹಾಕೊಂಡೇನಿ. ಈಗ ಎಲ್ಲವನ್ನು ನೀಟಾಗಿ ಪಾಕ ಜೊತೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಇವಾಗ.
ಈಗ ನೋಡಿರಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಇದು ಪುಟಾಣಿ ಹಿಟ್ಟು ನೋಡ್ರಿ. ಇದೀಗ ಪುಟಾಣಿನ ನೀಟಾಗಿ ಮಿಕ್ಸಿ ಒಳಗೆ ಪೌಡ್ರ್ ಮಾಡ್ಕೊಂಡೈತೆ ನಾನು. ಅದು 2 ಚಮಚ ಹಾಕ್ಕೊಂತೇನೆ ಈಗ ಪುಟಾಣಿ ಹಿಟ್ಟನ್ನ. ಒಮ್ಮೆಗೆನ ಪುಟಾಣಿ ಹಿಟ್ಟು ಹಾಕೋಕೆ ಹೋಗ್ಬಾರ್ದು, ನೋಡಿಕೊಂಡು ಹಾಕೋಬೇಕಾಕತಿ. ಇಷ್ಟ ಹದ ಕರೆಕ್ಟ್ ಬಂದ್ರೆ ಬಿಟ್ಟು ಬಿಡ್ಬೇಕು. ಇನ್ನೊಂದು ಸ್ವಲ್ಪ ಬೇಕಂದ್ರೆ ಆಮೇಲೂ ಕೂಡ ನಾವು ಹಾಕೋಬೋದು. ಒಮ್ಮೆಗೆ ಪುಟಾಣಿ ಹಿಟ್ಟನ್ನು ಹಾಕೋಕೆ ಹೋಗ್ಬಾರ್ದು. ಈಗ ಪುಟಾಣಿ ಹಿಟ್ಟು ಹಾಕಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಹದ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಬೇಕಂದ್ರೆ ಪುಟಾಣಿ ಹಿಟ್ಟು ನಾವು ಹಾಕೋಬೋದು ನಾವು. ಈಗ ನೋಡಿರಿ ಇನ್ನೊಂದು ಸ್ವಲ್ಪ ಬೇಕು ಅನಿಸ್ತೈತೆ ಅದು. ಈಗ ಇನ್ನೊಂದು ಸ್ವಲ್ಪ ಪುಟಾಣಿ ಹಿಟ್ಟನ್ನು ಹಾಕೋಣ ನಾವು. ಈಗ 1.5 ಚಮಚ ಪುಟಾಣಿ ಹಿಟ್ಟು ಹಾಕೊಂತೇನೆ ನೋಡ್ರಿ ನಾ ಇಲ್ಲೇ. ಸಾಕು, ಅಷ್ಟಾದ್ರೆ ರಗಡ್ ಆಕೈತೆ ಅದು. ಈಗ ಪುಟಾಣಿ ಹಿಟ್ಟು ಹಾಕಿದ ಮೇಲೆ ಇನ್ನೊಂದು ಸಲ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಆದಷ್ಟು ಲಘುನ ಕಟ್ಕೋಬೇಕಾಕೈತಿ ಉಂಡೆ ಅನ್ನೋದು, ಗಟ್ಟಿಯಾಗಿ ಹೋಗ್ಬಿಡ್ತಾವು. ನೋಡ್ಕೊತ ಲಘು ಲಘುನ ಬಿಸಿ ಇದ್ದಾಗನ ಉಂಡೆನ ಕಟ್ಟಬೇಕಾಕೈತಿ ನಾವು. ಈಗ ತುಪ್ಪ ಹಾಕ್ಕೊಂಬಿಡೋಣ್ರಿ. 1 ಚಮಚ ತುಪ್ಪ ಹಾಕ್ಕೊಂತೇನೆ ನೋಡ್ರಿ ಇಲ್ಲಿ ನಾನು. ನಾವು ಪಾಕ ಮಾಡೋ ಮುಂದೂ ಕೂಡ ಹಾಕ್ಕೋಬೋದು ನಾವು ತುಪ್ಪನ, ಈಗಾದರೂ ಹಾಕ್ಕೋಬೋದು. ಈಗ ನೋಡ್ರಿ 1 ಚಮಚ ತುಪ್ಪ ಹಾಕ್ಕೊಂಡು ನಾನು. ಹಾಕ್ಕೊಂಡು ಚಲೋ ಹೊತ್ತಂಗನ ಮಿಕ್ಸ್ ಮಾಡಿಕೊಂಡು ಈಗ ಉಂಡೆ ಕಟ್ಕೊಂಬಿಡೋಣ್ರಿ. ಕರೆಕ್ಟ್ ಹದ ಆಗೈತಿ. ಆದಷ್ಟು ಲಘು ಲಘುನ ನಾವು ಉಂಡೆ ಕಟ್ಕೋಬೇಕಾಕೈತಿ, ಗಟ್ಟಿಯಾಗಿ ಹೋಗ್ಬಿಡ್ತೈತೆ ರೀ ಒಮ್ಮೊಮ್ಮೆ ಅದು. ಈಗ ನೋಡಿರಿ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ಎಷ್ಟು ಕರೆಕ್ಟ್ ಹದ ಬಂದೈತೆ ನೋಡಿರಿ ಉಂಡೆ ಕಟ್ಟಾಕ. ಸ್ವಲ್ಪ ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡು ಈ ರೀತಿ ನಮ್ಗೆ ಯಾವ ಸೈಜಿನಾಗ ಬೇಕಲ್ಲ ಆ ಸೈಜಿನಾಗ ನಾವು ಉಂಡೆ ಕಟ್ಬೋದು ನೋಡಿರಿ. ಈಗ ನೋಡಿರಿ ಒಂದು ಕಟ್ಟೋದು ನಾನು ತೋರಿಸಿದ್ ನಾನು, ಎಷ್ಟು ಕರೆಕ್ಟಾಗಿ ನೀಟಾಗಿ ಬಂದೈತೆ ಹದ. ಇವಾಗ ಈಗ ಇನ್ನೊಂದು ಉಂಡೆ ಮಾಡೋದು ತೋರಿಸ್ತೇನೆ ನೋಡಿರಿ. ಕೈಗೆ ಮತ್ತೆ ತುಪ್ಪ ಹಚ್ಕೊಂಡು ಮತ್ತೊಂದು ಉಂಡೆ ಕಟ್ಕೊಂಬಿಡೋಣ. ಭಾಳ ಕರೆಕ್ಟ್ ಅಳತೆ ಒಳಗೆ ಬಂದೈತಿ ಇದು. ಹೀಗಾಗಿ ನೀವು ಕೂಡ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಪ್ರತಿಯೊಂದು ನೋಡಿಕೊಂಡು ನಾ ಯಾವ ರೀತಿ ಮಾಡೋಣ ಅದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ನೋಡಿಕೊಂಡು ಇದೇ ಹದದಾಗ ನೀವು ಕೂಡ ಶೇಂಗಾ ಉಂಡೆನ ಕಟ್ಕೊಂಡು ಇದ್ರ ರುಚಿ ನೋಡಿರಿ. ಈ ಉಂಡೆ ಅಂಕರು ಸಣ್ಣವರಿಂದ ಹಿಡಿದು ದೊಡ್ಡವರಿಗೆ ಭಾಳ ಇಷ್ಟಪಟ್ಟು ತಿಂತಾರೆ, ಭಾಳ ಹೆಲ್ದಿನೂ ಕೂಡ ಹೌದ್ರಿ ಇದು. ಶೇಂಗಾ ಉಂಡೆ, ಶೇಂಗಾ ಬೆಲ್ಲ ಭಾಳ ಹೆಲ್ತಿಗೆ ಭಾಳ ಒಳ್ಳೇದಿದು. ಯಾವಾಗ ಬೇಕಾದರೂ ನೀವು ಮಾಡ್ಕೊಂಡು ತಿನ್ಬೋದು. ಮತ್ತು ಈಗ ಹಬ್ಬ ಬಂದಂಕರು ಹಬ್ಬಕ್ಕೆ ಕೂಡ ಇದನ್ನ ಮಾಡ್ಕೊಂಡು ತಿನ್ಬೋದು. ಪಂಚಮಿಗೆ ಅಂಕರು ಇದನ್ನ ಕಂಪಲ್ಸರಿ ಮಾಡೇ ಮಾಡ್ತಾರೆ ಇದನ್ನ ಶೇಂಗಾ ಉಂಡಿನ. ಇದೇ ರೀತಿ ಎಳ್ಳು ಉಂಡೆ, ಶೇಂಗಾ ಉಂಡೆ ಮಾಡೇ ಮಾಡ್ತಾರೆ. ಈಗ ನೀವು ಕೂಡ ನಾ ಯಾವ ರೀತಿ ಮಾಡೋಣ ಅದೇ ರೀತಿನೂ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಈಗ ನೋಡಿ ಎರಡು ಕೈಲಿ ಮಾಡಿದ್ರು ಕೂಡ ರೌಂಡಾಗಿ ಎಷ್ಟು ಶೇಪ್ ಕರೆಕ್ಟ್ ಬರಾಕುಂತಾವು ಅಂದ್ರೆ ಉಂಡೆ ಹದ ಕರೆಕ್ಟ್ ಬಂತಂತ ನಮಗೆ ಗೊತ್ತಾಕೈತೆ ಅದು. ಈ ರೀತಿ ಬಂದೈತೆ ನೋಡಿರಿ. ಇದೇ ರೀತಿನ ಉಂಡಿಯನ್ನು ನೀವು ಕೂಡ ಕಟ್ಕೋಬೋದು ನೋಡಿರಿ. ಈಗ ನಾನು ಈ ರೀತಿ ಎರಡು ಕೈಲಿ ಮಾಡೋದು ತೋರಿಸಿದ್ ನಾನು, ಸಿಂಗಲ್ಲಾಗಿ ಮಾಡೋದು ಕೂಡ ತೋರಿಸಿದ್ ನಾನು. ಇದೇ ರೀತಿನ ಎಲ್ಲ ಉಂಡೆನೂ ಕೂಡ ನಾವು ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ನೋಡಿರಿ ಎಲ್ಲ ಉಂಡೆನೂ ಮಾಡ್ಕೊಂಡಾಗೈತಿ. ಇಷ್ಟು ಉಂಡೆ ರೆಡಿಯಾಗಿ ಬಂದ ನೋಡ್ರಿ ಅವು. ನೀವು ಕೂಡ ಈ ಒಂದು ಶೇಂಗಾ ಉಂಡೆಯ ರೆಸಿಪಿ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಮತ್ತು ನೋಡಿದಂಥ ನನ್ನೆಲ್ಲ ವೀಕ್ಷಕರಿಗೂ ಧನ್ಯವಾದ. ಮತ್ತು ನನ್ನ ಚಾನೆಲ್ ನೀವು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.